ಭಾರತ್ ಮಾತಾ ಕಿ. ಹಿಂದೂ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಹಿಂದೂ ವಿರೋಧಿ ರಾಜ್ಯ ಸರ್ಕಾರಕ್ಕೆ.
ದಿನಾಂಕ ಹನ್ನೊಂದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮಂಡ್ಯ ಜಿಲ್ಲೆಯ ನಾಗಮಂಗಲದಲ್ಲಿ ಗಣಪತಿ ವಿಸರ್ಜನೆ ಸಂದರ್ಭದಲ್ಲಿ ನಡೆದ ಗಲಭೆಯನ್ನ ಖಂಡಿಸಿ ಆರೋಪಿಗಳ ಬಂಧನಕ್ಕೆ ಆಗ್ರಹಿಸಿ ಘಟನೆಯ ಸಮಗ್ರ ತನಿಖೆ ಆಗ್ರಹಿಸುವಂತೆ ಶ್ರೀಕೃಷ್ಣದೇವರಾಯ ವೃತ್ತದಲ್ಲಿ ಅಧಿಕ ಸಂಖ್ಯೆಯಲ್ಲಿ ನಗರದ ಸಕಲ ಗಣೇಶ ಯುವಕ ಮಂಡಳಿಯ ಎಲ್ಲಾ ಸದಸ್ಯರು ಹಾಗೂ ಭಕ್ತಾದಿಗಳು ಪ್ರತಿಭಟನೆಯನ್ನ ನಡೆಸಿದರು. ಕಾಂಗ್ರೆಸ್ ಪಕ್ಷ ಬಂದಾಗ ಕೋಮುವಾದ ಗಲಭೆಗಳು ಅತಿಯಾಗಿ ನಡೆಯುತ್ತಿದ್ದಾವೆ. ರಾಜ್ಯ ಸರ್ಕಾರ ಮುಸಲ್ಮಾನರ ಪರ ನಿಂತುಕೊಂಡಿದೆ. ಗಲಭೆಯನ್ನು ಮಾಡಿರುವಂತಹ ಆರೋಪಿಗಳನ್ನ ಬಿಟ್ಟು ಮುಗ್ಧ ಹಿಂದೂಗಳನ್ನ ಬಂಧಿಸಿದ್ದಾರೆ. ಗೃಹ ಮಂತ್ರಿಗಳು ಯಾವುದೇ ಮನವರಿಕೆ ಮಾಡಿಕೊಳ್ಳದೆ ಇದು ಒಂದು ಸಣ್ಣ ಘಟನೆಯಲ್ಲಿ ಸಣ್ಣದಾಗಿ ಕಲ್ಲು ತೂರಾಟ ನಡೆದಿದೆ ಅಂತಿದ್ದಾರೆ. ಗೃಹ ಮಂತ್ರಿಗಳು ನಿಮಗೆ ನಿಜವಾಗಲೂ ನೈತಿಕತೆ ಇದ್ದರೆ, ನಿಜವಾಗಿ ಮಾನವೀಯತೆ ಇದ್ದರೆ ತನಿಖೆ ನಡೆಸಿ ಯಾರು ಗಲಭೆ ಮಾಡಿದ್ದಾರೆ ಅವರಿಗೆ ಕಠಿಣವಾದ ಶಿಕ್ಷೆಗಳನ್ನು ಕೊಡಿಸಿ ಎಂದು ಹೇಳಿದರು.
ನಾಗಮಂಗಲದಲ್ಲಿ ಗಣೇಶ ವಿಸರ್ಜನಾ ಸಂದರ್ಭದಲ್ಲಿ ಏನು ಸಂಚು ಹಾಕಿ ಏನು ಹಿಂದೂ ಹಬ್ಬಗಳ ದಾಳಿ ಮಾಡಿದರು. ಈ ಮಕ್ಕಳಿಗೆ ಕಠಿಣ ಶಿಕ್ಷೆ ಆಗಲೇಬೇಕು. ಅದೇ ರೀತಿ ಪೊಲೀಸ್ ಪೊಲೀಸ್ ಡಿಪಾರ್ಟ್ಮೆಂಟ್ ಆ ಯಾರು ಮಾಡಿದ್ರೆ ಅವರು ಶಿಕ್ಷೆ ಮಾಡೋದು ಬಿಟ್ಟು ಉಳಿಕೆ ನಮ್ಮ ಹಿಂದೂ ಮನೆಗಳನ್ನು ಹಿಂದೂಗಳನ್ನು ಅರಸ್ತಾರೆ. ಅವ್ ಅವರ ವಿರುದ್ಧನೂ ನಾವು ಕಠಿಣ ಶಿಕ್ಷೆ ಕಠಿಣ ಶಿಕ್ಷೆ ಆಗಬೇಕಂತೇಳಿ ನಾವು ಇದು ಮಾಡಕತ್ತೀವಿ.
ನಮಗೆಲ್ಲ ಗೊತ್ತಿರೋ ಹಾಗೇನೆ ಮಂಡ್ಯದಲ್ಲಿ ಇರ್ತಕ್ಕಂಥ ಈ ಒಂದು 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 ಪ್ರಸ್ತುತ ದಿನಮಾನದಲ್ಲಿ ನಡೆದಿರ್ತಕ್ಕಂಥ ಘಟನೆ ಅಂದ್ರೆ ನಿನ್ನೆ ನಾನು ನೋಡಿರ್ತಕ್ಕಂಥ ಪ್ರತಿಯೊಂದು ಇರ್ತದ ದಿನಮಾನದಲ್ಲಿ ಇರ್ತಕ್ಕಂಥನೇ ರಾಜ್ಯ ಸರ್ಕಾರ ಸಂಪೂರ್ಣವನ್ನ ಓಲೈಕೆ ಮಾಡೋ ದೃಷ್ಟಿ ಅಲ್ಲಿರ್ತಕ್ಕಂಥ ಗಲಭೆಕೋರರನ್ನ ಹೊರತುಪಡಿಸಿ ಗಲಭೆಗೆ ಸೃಷ್ಟಿಕರ್ತರನ್ನ ಬಿಟ್ಟು ಯಾರೋ ವಿಸರ್ಜನೆಯಲ್ಲಿ ಭಾಗವಹಿಸಿರ್ತಕ್ಕಂಥವ್ರು ಎಲ್ಲರನ್ನೂ ಕೂಡ ಪೊಲೀಸ್ ಇಲಾಖೆ ಸಂಪೂರ್ಣವಾಗಿ ಅವ್ರನ್ನ ಬಂಧಿಸಂಥದ್ದು. ಅದನ್ನ ಹಿಂದೂ ವೇದಿಕೆ ಸಂಪೂರ್ಣ ತೀವ್ರವಾಗಿ ಅದನ್ನ ಖಂಡಿಸ್ತೀವಿ. ಜೊತೆಗೆ ಯಾರು ಯಾರು ಆ ಗಲಭೆಯನ್ನ ಸೃಷ್ಟಿ ಮಾಡಿದಾರೋ, ಯಾರು ಆ ಗಲಭೆಯಲ್ಲಿ ನಡೆಸಿದಾರೋ, ಯಾರು ಆ ಗಲಭೆಯನ್ನು ಸಂಪೂರ್ಣವಾಗಿ ಒಂದು ಸ್ವರೂಪ ಮಾಡ್ಕೊಂಡು ವ್ಯವಹಾರ ಅದನ್ನ ಮಾಡಿದಾರೋ ರಾಜ್ಯ ಸರ್ಕಾರ ಬಂಧಿಸೋ ಅಲ್ಲಿನ ಮುಕ್ತ ಹಿಂದೂಗಳನ್ನ ಬಂಧಿಸಿ ಇವತ್ತು ರಾಜ್ಯ ಸರ್ಕಾರ ಮುಸಲ್ಮಾನರವಾಗಿ ಪರವಾಗಿ ನಿಂತ್ಕೊಂಡಿದ್ದೀವಿ ಗಟ್ಟಿಯಾಗಿ ಅನ್ನೋದನ್ನ ನಿಲುವನ್ನು ಇವತ್ತು ನಮ್ಮ ಮುಂದೆ ತೋರಿಸ್ತಾ ಇದೆ. ರಾಜ್ಯ ಸರ್ಕಾರದಲ್ಲಿರ್ತಕ್ಕಂಥ ಮೊನ್ನೆ ಗೃಹ ಮಂತ್ರಿಗಳು, ಅಜ್ಞಾನವಂತ ಗೃಹ ಮಂತ್ರಿ ಯಾವುದೇ ಒಂದು ಆ ಯಾವುದೇ ಒಂದು ಮನವರಿಕೆ ಮಾಡಿಕೊಳ್ಳದೇನೆ ಏಕಾಏಕಿ ಅದು ಸಣ್ಣ ಘಟನೆ, ಅಲ್ಲಿ ಸಣ್ಣದಾಗಿರ್ತಕ್ಕಂಥ ಕಲ್ಲು ತೂರಾಟ ನಡೆದಿದೆ ಅಂತ ಹೇಳ್ತಾ ಇದ್ದಾರೆ. ಮಾನ್ಯ ಗೃಹ ಮಂತ್ರಿಗಳೇ, ನಿಮಗೆ ನಿಜವಾಗ್ಲೂ ನೈತಿಕತೆ ಇದ್ರೆ, ನಿಜವಾಗ್ಲೂ ನಿಮಗೆ ಮಾನವೀಯತೆ ಅನ್ನೋದಿದ್ರೆ ಸಂಪೂರ್ಣವಾಗಿರ್ತಕ್ಕಂಥ ತನಿಖೆ ನಡೆಸಿ ಅಲ್ಲಿರ್ತಕ್ಕಂಥ ಯಾರು ಶಿಕ್ಷೆ ಯಾರು ಅದನ್ನ ಗಲಭೆ ಸೃಷ್ಟಿ ಮಾಡಿದರೋ ಅವರಿಗೆ ಕಠಿಣವಾಗಿರ್ತಕ್ಕಂಥ ಶಿಕ್ಷೆಯನ್ನು ಕೊಡಿಸ್ತಕ್ಕಂಥ ಕೆಲಸ ರಾಜ್ಯ ಸರ್ಕಾರ ಮಾಡಬೇಕು. ಹಾಗೂ ಪ್ರಜ್ಞಾವಂತ ಗೃಹ ಮಂತ್ರಿಗಳು ಏನ್ ನೀವು ಹೇಳಿಕೆ ಕೊಟ್ಟಿದ್ರೆ ಕೂಡಲೇ ಹೇಳಿಕೆಯನ್ನ ಹಿಂದಕ್ಕೆ ತಗೊಂಡು ಕ್ಷಮೆ ಕೇಳಬೇಕು. ಯಾಕಂದ್ರೆ ನಡೆದಿರ್ತಕ್ಕಂಥದ್ದು ಸಣ್ಣ ಪ್ರಮಾಣದ ಗಲಾಟೆ ಅಲ್ಲ, ಲಕ್ಷಾಂತರ ಗಟ್ಟಲೆ ಕೋಟಿ ಕೋಟಿಗಟ್ಟಲೆ ಅಲ್ಲಿ ನಷ್ಟ ಆಗಿರ್ತಕ್ಕಂಥದ್ದು, ಅಲ್ಲಿರ್ತಕ್ಕಂಥ ಎಲ್ಲ ಅಂಗಡಿ ಮುಂಗಟ್ಟುಗಳು ಹಿಂದೂಗಳೇ ಆಗಿರ್ತಕ್ಕಂಥ ಟಾರ್ಗೆಟ್ ಹಿಂದೂಗಳನ್ನೇ ಮಾಡಿ ಅಲ್ಲಿ ಅಲ್ಲಿರ್ತಕ್ಕಂಥ ಹಿಂದೂಗಳು ಏನು ಸಂಪೂರ್ಣವಾಗಿರ್ತಕ್ಕಂಥ ವ್ಯಾಪಾರ ವಹಿವಾಟು ಸಂಪೂರ್ಣವಾಗಿ ಅದನ್ನು ಭಸ್ಮ ಮಾಡಿದ್ದಾರೆ. ಅವರುಗಳ ಮೇಲೆ ಕಲ್ಲು ತೂರಾಟ ಮಾಡಿದ್ದಾರೆ, ಮನೆಗಳಿಗೆ ನುಗ್ಗಿದ್ದಾರೆ, ಹಲವಾರು ರೀತಿಯ ಕಟ್ಟೆಗಳಿಗೆ ಬೆಂಕಿ ಹಚ್ಚಿ ಅಲ್ಲಿರ್ತಕ್ಕಂಥ ಹಿಂದೂಗಳಿಗೆ ಸಂಪೂರ್ಣವನ್ನು ನೋವನ್ನುಂಟು ಮಾಡಿ ಅವರ ನಷ್ಟವನ್ನು ಉಂಟು ಮಾಡಿದ್ದಾರೆ. ಆದರೆ ರಾಜ್ಯ ಸರ್ಕಾರ ಇದನ್ನು ತೀವ್ರವಾಗಿ ತೆಗೆದುಕೊಳ್ಳದೇನೆ ಏಕಾಏಕಿಯಾಗಿ ಅಲ್ಲಿರ್ತಕ್ಕಂಥ ಸಾಮಾನ್ಯ ಹಿಂದೂಗಳ ಮೇಲೆ ಟಾರ್ಗೆಟ್ ಮಾಡಿರ್ತಕ್ಕಂಥದ್ದು ಇವತ್ತಿನ ರಾಜ್ಯ ಕಾಂಗ್ರೆಸ್ ಸರ್ಕಾರದ ನೀತಿಯನ್ನು ನಮ್ಮೆಲ್ಲರ ಮುಂದೆ ತೋರಿಸ್ತಾ ಇದೆ. ಹಾಗಾಗಿ ಇವತ್ತು ಹಿಂದೂ ಜಾಗರಣ ವೇದಿಕೆ ಆ, ರಾಜ್ಯಾದ್ಯಂತ ಕರೆ ಕೊಟ್ಟಿದೆ ಗಂಗಾವತಿ ನಗರದ. ಯಾಕಂದ್ರೆ ಇವತ್ತು ನಾವು ಕೂಡ ಗಂಗಾನಗರದಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಗ್ರಾಮದಲ್ಲಿ ನಾವು ಕೂಡ ಗಣೇಶ ವಿಸರ್ಜನೆ ಮಾಡುವಂತರಿದ್ದೀವಿ. ಯಾಕಂದ್ರೆ ಅವರು ಯಾಕಂದ್ರೆ ಈ ಭಾರತ ಜಾತ್ಯತೀತ ರಾಷ್ಟ್ರ ಅಂತ ಹಿಂದೆನೆ ಘೋಷಣೆ ಮಾಡಿದ್ದಾರೆ. ಹಾಗಾಗಿ ಅವರು ಕೂಡ ಓಲೈಕೆಯನ್ನು ಮಾಡ್ತಕ್ಕಂಥದ್ದು ಬಿಡಬೇಕು. ಯಾಕಂತಂದ್ರೆ ಇಲ್ಲಿರ್ತಕ್ಕಂಥ ಬಹುಸಂಖ್ಯಾತರಿಗೆ ರಕ್ಷಣೆ ಇಲ್ಲದಂತ ಪರಿಸ್ಥಿತಿ ಇವತ್ತಿನ ದಿನಮಾನ ನಿರ್ಮಾಣ ಆಗಿದೆ. ಹಾಗಾಗಿ ರಾಜ್ಯ ಸರ್ಕಾರ ಕೂಡಲೇ ಕ್ರಮವನ್ನು ತೆಗೆದುಕೊಂಡು ಜಾಗರಣ ವೇದಿಕೆ ಒತ್ತಾಯಿಸ್ತದೆ.
ನಾಗಮಂಗಲದಲ್ಲಿ ಬಹುಸಂಖ್ಯಾತ ಆರಾಧ್ಯ ದೈವ ಆಗಿರ್ತಕ್ಕಂಥ ಗಣೇಶ, ವಿಘ್ನ ನಿವಾರಕ ಗಣೇಶನ ಶೋಭಾಯಾತ್ರೆ ಮುಖ ವಿಸರ್ಜನೆಗೆ ಹೋಗುವ ಸಂದರ್ಭದಲ್ಲಿ ಅಲ್ಲಿನ ವಾದಿಗಳು ಗಣೇಶನ ಮೂರ್ತಿಗೆ ಕಲ್ಲು ಮತ್ತು ಬಲಿಯನ್ನು ಮುಖಾಂತರ ವಿನಾಯಕ ಅಪಮಾನ ಮಾಡಿದ್ದಾರೆ. ಬಹುಸಂಖ್ಯಾತ ಹಿಂದೂಗಳಿಗೆ ಬಹಳವಾಗಿದೆ. ಕಾರಣ ಗಂಗಾವತಿ ತಾಲೂಕು ಹಿಂದೂ ಜಾಗರಣೆ ವತಿ ಸಾಂಕೇತಿಕವಾಗಿ ಒಂದು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಇನ್ನು ಮುಂದೆ ರಾಜ್ಯ ಸರ್ಕಾರ ಆ ಒಂದು ಜಿಲ್ಲೆಯ ಜಿಲ್ಲಾ ಜಿಲ್ಲಾ ಉಸ್ತುವಾರಿ ಸಚಿವರು ಇದು ಒಂದು ಚಟನೆ ಅಂತ ಹೇಳ್ತಾರೆ. ಅದೇ ಈ ಗೃಹ ಮಂತ್ರಿ ಕೂಡ ಇದು ಒಂದು ಚಟನೆ ಅಂತ ಇದೆ. ಆ ನಿನ್ನ ಘಟನೆ ಏನಾಗಿದೆ ಇದು? ಅದೇ ರೀತಿ ಈಗಾಗಲೇ ಎಲ್ಲ ರಾಜ್ಯ ಸರ್ಕಾರದ ಸಚಿವರುಗಳು ಒಂದು ಹಗರಣ ಸರಮನಾಗಿ ಹಾಕೊಂಡು ನೀವು ರಾಜ್ಯ ಜನರನ್ನು ತಪ್ಪು ಏನು ಏನವ ಏನಾಗಿ ವಿಧಿಯಲ್ಲಿ ತರ ನೀವು ಆಗ ಕಾಂಗ್ರೆಸ್ ಬಂದಾಗಿನಿಂದ ಘಟನೆಗಳು ನಮ್ಮ ರಾಜ್ಯ ನಡೀತಾ ಇದೆ. ಹೀಗಾಗಿ ಹಿಂದೂ ಜಾಗರಣೆ ಖಂಡಿಸ್ತಾ ಇದೆ. ಇದನ್ನ ಆ ಒಂದು ಕೆಲಸ ಮಾಡಿರ್ತಕ್ಕಂಥ ಅನ್ಯನ ಧರ್ಮ ಯಾರಿದ್ದಾರೆ ಅವ್ರನ್ನ ಕ್ರಮ ತಗೊಂಡು ಅವ್ರನ್ನ ಬಂಧಿಸಬೇಕು. ಇನ್ನೂ ಹೆಚ್ಚಿಗೆ ಎನ್ ನ್ಯಾಷನಲ್ ಇನ್ವೆಸ್ಟಿಗೇಷನ್ ಒಂದು ಟೀಮು ನಮ್ಮ ರಾಜ್ಯ ಒಂದು ಅತಿ ಹೆಚ್ಚಿನ ತನಿಖೆ ಆಗಬೇಕು. ಅದಾಗದಿದ್ರೆ ಮುಂದಿನ ದಿನಮಾನದಲ್ಲಿ ಹಿಂದೂ ಜಾಗರಣ ವೇದಿಕೆ ವತಿಯಿಂದ ಜಿಲ್ಲಾದ್ಯಂತ ದೊಡ್ಡ ಮಟ್ಟದಲ್ಲಿ ನಾವು ಪ್ರತಿಭಟನೆ ಮಾಡಬೇಕಾಗುತ್ತಂತೆ ಹೇಳುತ್ತಾ ರಾಜ್ಯ ಸರ್ಕಾರಕ್ಕೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.